Hi friends, ಎಲ್ಲರಿಗೂ ಗುಡ್ ಈವ್ನಿಂಗ್. ಈಗ ಸಾಯಂಕಾಲ ಟೈಮ್ ಆಯಿತಾ. ಸೊ ಮೇಲೆ ಬಂದಿದ್ದೆ, ಒಂದಿಷ್ಟು ಹೂವು ಏನಾರ ಕಟ್ಕೊಂಡು ಹೋಗೋಣ ಅಂತೇಳಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಚಂದ ಹೂವಾಗಿ ನಿಮ್ಗೆ ತೋರಿಸ್ಲಾ. ಇಲ್ಲಿ ನೋಡ್ರಿ ಈಗ ಅರಳಿಕತ್ತಾವ, ಸಾಯಂಕಾಲ ಟೈಮಲ್ಲ. ಇಲ್ಲಿ ಕೂತೀನಿ, ಫುಲ್ ಪರಿಮಳ ಪರಿಮಳ. ಅದಕ್ಕೆ ನಾನು ಇಲ್ಲೊಂದು ಸ್ವಲ್ಪ ಬಂದು ಸಂಜೆ ಮುಂದಾಗ ಸ್ವಲ್ಪ ಕೂತು ಟೈಮ್ ಸ್ಪೆಂಡ್ ಮಾಡಿ ಹೋಗಿರ್ತೀನಿ. ಏನಾರ ಗಿಡಗಳಿಗೆ ಆರೈಕೆ ಮಾಡೋದು ಇದ್ರು ಮಾಡಿರ್ತೀನಿ, ಒಣಗಿರೋದು ಹಾಕೋದು, ನೀರು ಕೊಡೋದು, ತೆಗಿಯೋದು, ಏನಾರ ಅದನ್ನು ಆ ಥರದ ಕೆಲಸಗಳನ್ನ ನಾನಿಲ್ಲಿ ಮಾಡ್ಕೋತೀನಿ. ಈ ಟೈಮ್ ನನಗೆ ಸಿಕ್ಕಾಗ ಸಿಕ್ಕಾಗ ಯೂಸ್ ಮಾಡ್ಕೊಂಡಿರ್ತೀನಿ. ಹಾಗೆ ನಾನು ನಿಮ್ಗೆ ಒಂದಿಷ್ಟು ಮಾಯ ಹಾಗೆ ಒಂದಿಷ್ಟು ನಿಮ್ಮ ಜೊತೆಗೆ ನಾನು ಇವತ್ತು ಮಾತಾಡ್ತೀನಿ. ನನ್ನ ಗಾರ್ಡನಿಂಗ್ ಚಾನಲ್ ಇತ್ತು ಸಾಕಷ್ಟು. ನಾನು ಇದಕ್ಕಿಂತ ಮುಂಚೆ ಹಿಂದಿ ಚಾನಲ್ ಇತ್ತು ನನ್ನ ಗಾರ್ಡನಿಂಗ್ದು. ಹಿಂದಿ ಚಾನಲಲ್ಲಿ ಸುಮಾರು ಒಂದು ಮೂವತ್ತು ಎಂಟು ಸಾವಿರ ಸಬ್ಸ್ಕ್ರೈಬರ್ಸ್ ತನಕ ಇದ್ದರು. ಇವಾಗ ಅಲ್ಲಿ ಮೂವತ್ತೈದು ಆಗಿದ್ದಾರೆ. ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ನನಗೆ ಮೈನಸ್ ಆಗಿದ್ದಾರೆ. ಯಾಕಂದರೆ ನಾನು ಸುಮಾರು ಒಂದು ಎರಡು ವರ್ಷದಿಂದ ಸರಿಗೆ ವೀಡಿಯೋನೇ ಹಾಕಿಲ್ಲ, ಸರಿಗೇನು ಹಾಕೇ ಇಲ್ಲ ಅನ್ಕೋರಿ. ಯಾವಾಗೋ ಆರು ತಿಂಗಳಿಗೊಂದು ಮೂರು ತಿಂಗಳಿಗೊಂದು ಹಾಕಿ ನಾನು ಅದರಲ್ಲಿ. ಯಾಕಂದರೆ ಸ್ವಲ್ಪ ಕೆಲಸದ ಒತ್ತಡ ಆಯಿತು. ನಾನು ಸ್ಕೂಲಿಗೆ ಹೋಗಿ ಸ್ಟಾರ್ಟ್ ಮಾಡಿದೆ, ಫುಲ್ ಟೈಮ್ ಮಾಡಿದೆ. ಮೊದಲು ಪಾರ್ಟ್ ಟೈಮ್ ಮಾಡ್ತಿದ್ದೆ, ಈಗ ಫುಲ್ ಟೈಮ್ ಮಾಡಿದೆ. ಹಾಗಾಗಿ ಆಮೇಲೆ ಈಗಿದು ಈ ಚಾನಲ್ ಏನಿದೆಯಲ್ಲ, ಗಾರ್ಡನಿಂಗ್ ಚಾನಲ್ ಕನ್ನಡ ಅಲ್ಲಿ ಏನಿದೆಯಲ್ಲ, ಆ ಚಾನಲಲ್ಲಿ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದೆ. ಅದ್ರಾಗೂ ಗಾರ್ಡನಿಂಗ್ದೆಲ್ಲ ಹಾಕ್ತಿದ್ದೆ. ಹಾಕ್ತಾ ಹಾಕ್ತಾ ಏನಾಯಿತು ಅಂದರೆ ನಂಗೆ ಗಾರ್ಡನ್ ಪ್ರಾಬ್ಲಮ್ ಆಯಿತು, ನೀರು ಸಿಗಲಿಲ್ಲ, ನೀರು ಪ್ರಾಬ್ಲಮ್ ಆಯಿತು. ಆದಾಗ ಅದ್ರಾಗೂ ಬ್ಲಾಗ್ ಬ್ಲಾಗಿಂಗ್ ಅಂದರೆ ಬ್ಲಾಗ್ಸ್ ಎಲ್ಲ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಬ್ಲಾಗಿಂಗ್ ಚಾನಲಾಗಿ ಕನ್ವರ್ಟ್ ಮಾಡ್ಕೊಳಿಕ್ಕೆ ಟ್ರೈ ಮಾಡಿದೆ, ಬಟ್ ಅದು ಆಗಲಿಲ್ಲ. ಆವಾಗ ಎಲ್ಲರೂ ಬೇಡ ನಮ್ಗೆ ಇದ್ರದ್ದೇ ವೀಡಿಯೋ ಬೇಕು ಅಂತ ಹೇಳಿದಾಗ ಇದ್ರದ್ದು ಹಾಕಿದೆ. ನಂದು ಎರಡೂ ಚಾನಲ್ ಮಾನಿಟೈಸ್ ಆಗಿದಾವೆ, ಎರಡೂ ಚಾನಲ್ ಮಾನಿಟೈಸ್ ಆಗಿದಾವೆ. ಇನ್ನು ಅದ್ರಾಗ ಹಾಕ್ತಿದ್ನಲ್ಲ, ಅದ್ರಾಗ ಒಂದು ಸ್ವಲ್ಪ ಇದ್ರಾಗ ಒಂದಿಷ್ಟು ಬ್ಲಾಗಿಂಗ್ ಚಾನೆಲ್ಲ ಮಾಡ್ಕೊಂಡ್ರಾಯಿತು ಅಂಥೇಳಿ ನಾನೇನು ಮಾಡಿದೆ, ಒಂದು ಇದನ್ನು ಓಪನ್ ಮಾಡಿದೆ. ಸುಮಾರು ವರ್ಷ ಆಯ್ತು ಇದನ್ನ ಓಪನ್ ಮಾಡಿ. ಅವಾಗ ಸ್ಟಾರ್ಟಿಂಗ್ ಒಂದು ತಿಂಗ್ಳು ಹಾಕಿದೆ, ಆಮೇಲೆ ಒಂದು ಒಂಬತ್ತು ತಿಂಗ್ಳು ಗ್ಯಾಪ್ ಮಾಡಿದೆ. ಇದರಲ್ಲೂ ಕೂಡ ಹಾಕಲಿಲ್ಲ ನಾನು. ಆವಾಗ ಅನ್ನಿಸ್ತು ಬೇಡ ಇನ್ನು ಕಂಟಿನ್ಯೂ ಮಾಡಮ್ಮ ಇದ್ರಾಗೂ ಒಂದಿಷ್ಟು ಅಂಥೇಳಿ ಇತ್ತೀಚೆಗೆ ನಾನು ಮತ್ತೆ ಈ ವಿಡಿಯೋಸ್ಗಳನ್ನು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡೀನಿ ನಿಮ್ಮ ಹತ್ರ. ಸೊ ನೀವು ಎಲ್ಲರೂ ಸಪೋರ್ಟ್ ಮಾಡ್ತೀರಂತ ಅನ್ಕೋತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನನಗೆ ವೀಡಿಯೋಸ್ ಮಾಡ್ಬೇಕಂತ ಯಾಕೆ ಅನ್ನಿಸ್ತು ಅಂತಂದರೆ, ಯೂಟ್ಯೂಬಿಂದ ಎಷ್ಟೋ ಲೈಫ್ ಸ್ಟೈಲ್ ಚೇಂಜ್ ಆಗಿದಾವೆ ಎಲ್ಲರದು. ಲೈಫ್ ಸ್ಟೈಲ್ ಅಂದ್ರೆ ಬರೀ ನಾನು ಫೈನಾನ್ಷಿಯಲಿ ಹೇಳಲ್ಲ, ನಂಗೆ ಫೈನಾನ್ಷಿಯಲಿ ಅಂದರೆ ಎರಡು ಚಾನಲ್ ಆಲ್ರೆಡಿ ಇತ್ತು ನನಗೆ. ನನಗೆ ಇನ್ನೊಂದು ಏನಂತಂದರೆ ನಂಗೆ ಮನ್ಸಿಗೆ ರಿಲ್ಯಾಕ್ಸ್ ಆಗೋದಿತ್ತು. ನನಗೆ ನಿಜವಾಗಿ ಹೇಳ್ತೀನಿ, ಸುತ್ತಮುತ್ತ ಯಾರೂ ಫ್ರೆಂಡ್ಸ್ ಇಲ್ಲ. ಆಮೇಲೆ ಮನೆಗಂತೂ ನನಗೆ ಯಾರೂ ಇಲ್ಲನೇ ಅಂತಿಕೋರಿ, ಗಂಡನ ಮನೆಗಂತೂ ನನಗೆ ಯಾರೂ ಇಲ್ಲ.
ನಾನೊಬ್ಬಳೇ. ಸತ್ಯ ಹೇಳೋರು ಯಾವತ್ತೂ ಏಕಾಂಗಿ ಅಲ್ಲ, ಹಂಗಿದ್ದೀನಿ ನಾನು ಮನೇಲಿ. ಹಾಗಾಗಿ ನನಗೆ ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಬೇಕಾಗಿತ್ತು. ನಂಗೆ ನಂಗೆ ಮೆಂಟಲಿ ಪ್ರೆಷರ್ ಜಾಸ್ತಿ. ಯಾವ ವಿಷಯದಲ್ಲಿ ಅಂತಂದರೆ ಕೆಲವೊಂದಿಷ್ಟು ಜೀವನದಲ್ಲಿ ನಡೆದಂಥ ಘಟನೆಗಳಾಗಿರ್ಬೋದು. ಆ ಹದಿನಾರು ವರ್ಷ ಕಳೆದ್ರೂ ನನಗೆ ಆ ಕಳಂಕದಿಂದ ನನಗೆ ಇನ್ನೂ ಮುಕ್ತಿನೇ ಸಿಕ್ಕಿಲ್ಲ. ಕೆಲವೊಂದು ಇಂಥ ಕಾರಣಗಳಿಂದ ನಾನು ಯಾವಾಗೂ ಬ್ಯುಸಿ ಇರಬೇಕು, ಯಾವಾಗೂ ಬ್ಯುಸಿ ಇರಬೇಕು ಅನ್ನೋದಕ್ಕೆ ನಾನು ಸ್ಕೂಲ್ ಆಯಿತು, ಇದು ಆಯಿತು, ಗಾರ್ಡನಿಂಗ್ ಆಯಿತು, ಇದು ಒಟ್ಟು ನಾನು ಮೇಡ್ಸ್ ಇಲ್ಲ ಮನೇಲಿ, ಯಾರೂ ಕೆಲಸದವ್ರಿಲ್ಲ, ಈ ಥರದ್ದೆಲ್ಲ ನಾನು ಹಚ್ಕೊಂಡು ಮಾಡ್ತೀನಿ. ನಾನೇ ಅಂದರೆ ಎಲ್ಲ ಕೆಲಸನ ನಾನೇ ಮಾಡ್ಕೋತೀನಿ. ಯಾಕೆ ಅಂದರೆ ಇದೇ ಮೇನ್ ಕಾರಣ. ಆಮೇಲೆ ಬೆಳಗ್ಗೆ ನಾನು ಕೆಲಸ ಸ್ಟಾರ್ಟ್ ಮಾಡಿದಂದರೆ ಹತ್ತು ಹನ್ನೊಂದು ಗಂಟೆ ತನಕ ಎನಿ ಕಂಡೀಷನ್ ಕೆಲಸ ಮುಗಿಸ್ಬಿಡ್ತೀನಿ, ನಾನ್ ಸ್ಟಾಪ್, ಕೂಡಂಗೂ ಇಲ್ಲ ನಾನು ಒಟ್ಟು. ಹಾಗಾಗಿ ಒಂದು ಸ್ವಲ್ಪ ನಾನು ವೀಡಿಯೋ ಶೂಟ್ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಮಾಡಿರ್ತೀನಿ, ಆದರೂ ಆಲ್ಮೋಸ್ಟ್ ಟ್ರೈ ಮಾಡಿರ್ತೀನಿ ಎಲ್ಲನೂ ಮಾಡೋಕೆ. ಈಗ ಸೂಟಿ ಆಗಿದ್ದರಿಂದ ಪರವಾಗಿಲ್ಲ. ಆದರೆ ಮಧ್ಯಾಹ್ನ ಆಗ್ತಾ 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 ನನಗೆ ಆಗಂಗಿಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಬೇಕೇ ಬೇಕು ನನಗೆ, ಹಂಗಾಗ್ಬಿಡುತ್ತೆ ಹಂಗಾಗ್ಬಿಡುತ್ತೆ. ಇನ್ನೊಂದು ವೀಡಿಯೋಸ್ ಮಾಡೋಕ್ಕೆ ಇನ್ನೊಂದು ಏನು ಇನ್ಸ್ಪಿರೇಷನ್ ಅಂದ್ರೆ ನನಗೆ ಈಗ Pavitra's lifestyle vlogging channel ಇದೆ ನೋಡಿರಿ ಅವ್ರದ್ದು. ಹಾಂ, ಅದೇ ಅದರ ಅದವ್ರದ್ದು ನಾನು
ಪವಿತ್ರ ಅವರು ಅವರು ಕ್ಯಾರಿ ಮಾಡ್ತಾಯಿದ್ರು ಮಗನಿಗೆ, ಪ್ರ ಮಗನ ಪ್ರೆಗ್ನೆಂಟ್ ಇದ್ದರು ಅವರು.
ಆರ್ ಬಿ ಎಲ್ಲಿದ್ದರು ಅಂದೆಲ್ಲ ಹೇಳ್ತಿದ್ರು. ಆಮೇಲೆ ಅವರು ಅತ್ತೆ ಮನೆಗೆಲ್ಲ ಹೋಗಲ್ಲ ಹಂಗೆ ಹಿಂಗೆಲ್ಲ ಹೇಳ್ತಿದ್ರಲ್ಲ. ಸೊ ನನಗೆ ಅವ್ರಿಗೊಂಥರ ಏನೋ ಆಟೆ ಅಂದರೆ ಸ್ಟೋರಿ ಸೇಮ್ ಸೇಮ್ ಅಂತ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು ನನಗೆ. ಆವಾಗಿಂದ ಅವ್ರದ್ದು ನೋಡ್ತಿದ್ದೆ, ಅವ್ರದ್ದು ನೋಡಿದಾಗಿಂದ ನನಗೆ ಜಾಸ್ತಿ ಇನ್ಸ್ಪಿರೇಷನ್ ಆಗಿತ್ತು. ಆಮೇಲೆ ನಿಖಿತಾಸ್ ಅವ್ರಿಗಿಂತ ಮುಂಚೆ ಅಂದರೆ Nikitha's kitchen and lifestyle ಅಂತ ಒಂದು ಚಾನಲ್ ಇದೆ ನೋಡಿರಿ, ಅವ್ರೀಗ ಆರ್ ಕೆ ಸ್ಟುಡಿಯೋ ಎಲ್ಲ ಹಾಕೊಂಡಾರಲ್ಲ, ಹಾಂ ಅದು R K fashion, sorry R K ಫ್ಯಾ ಆರ್ ಕೆ ಫ್ಯಾಷನ್ ಅಂತೆಲ್ಲ ಹಾಕೊಂಡಾರಲ್ಲ ಅವ್ರದ್ದು ಅವ್ರದ್ದು ಅವಾಗ ಯಾವಾಗಂದರೆ ಅವರೊಂದು ಮ ಎಲ್ಲೋ ಮಾಡಿ ಮೇಲೆ ಮನೆ ಮೇಲೆ ಎಲ್ಲೋ ಇದ್ದರು. ಆಮೇಲೆ ಹೋಟೆಲ್ ನಡೆಸ್ತಿದ್ರು ಅವರು, ತಮ್ಮ ಕೈಯಾರೆ ಅಡುಗೆ ಮಾಡಿ ಹೋಟೆಲ್ ನಡೆಸ್ತಿದ್ರು. ನಾನು ಅವಾಗಿಂದ ಅವಾಗೂ ಇಂದನೂ ನಾನು ಅವ್ರದ್ದು ನೋಡ್ತಿದ್ದೆ. ಸೊ ನೋಡಿದಾಗ ಅನಿಸ್ತಿತ್ತು ಹಿಂಗೆ ಬ್ಯುಸಿ ಇರಬೇಕು ಬ್ಯುಸಿ ಇರಬೇಕು, ಇವ್ರ ಥರ ಆಗಬೇಕು ಮಾಡಬೇಕು ಅಂಥೇಳಿ. ಅದಕ್ಕೆ ನಂಗೆ ಒಂದು ಕಡೆ ಒಂದಿಷ್ಟು ಲಾಗಿಂಗ್ ಕಡೆ ಒಲವು ಅಷ್ಟೇ. ನೋಡೋಣ ಒಂದಿಷ್ಟು ವೀಡಿಯೋಸ್ ಮಾಡಿ ಹಾಕೋಣ, ಹೆಂಗೆ ಇರಲಿ ಅದು, ಹೆಂಗಕ್ಕಾಗಲಿ ನೋಡೋಣ ಹಾಕೋಣ ಟ್ರೈ ಮಾಡೋಣ ಅಂಥೇಳಿ. ಅದಕ್ಕೆ ನಾನು ಈ ಒಂದು ಇದಕ್ಕೆ ಈ ಒಂದು ಚಾನಲ್ಗೆ ಬಿಡಬಾರ್ದು. ಯಾಕಂದ್ರೆ ನಾನು ಅದ್ರಾಗ ಗಾರ್ಡನ್ ಚಾನಲ್ದಾಗ ಏನು ವೀಡಿಯೋಸ್ ಹಾಕ್ತಿದ್ನಲ್ಲ ಅದು ಸ್ಟಾಪ್ ಮಾಡಿದ್ದೆ, ಮತ್ತು ಗಾರ್ಡನಿಂಗ್ದೇ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಮತ್ತು ಅನಿಸ್ತಿತ್ತು ಇಲ್ಲ ಅದು ಅದೊಂದು ಸ್ವಲ್ಪ ಹಾಕೋಣ, ಅದರಿಂದ ಅಟ್ಯಾಚ್ಮೆಂಟ್ ಜಾಸ್ತಿ ಆಗುತ್ತೆ, ಜನರ ಜೊತೆಗೆ ಜಾಸ್ತಿ ಬೆರಿತೀವಿ ನಾವು ಹೊರಗಡೆ ಅಂಥೇಳಿ ನಾನು ಅದ್ರದ್ದು ಒಂದು ಸಪ್ರೇಟಾಗಿ ಮಾಡಿಕೊಂಡೆ. ನಾನು ಅದು ಈ ಒಂದು ಚಾನಲ್ ಇರಲಿ ಅಂತ ಮಾಡಿಕೊಂಡೆ. ಮಾಡ್ಕೊಂಡು ಇಷ್ಟು ದಿನ ಆದ್ರೂ ಸ್ವಲ್ಪ ಗ್ಯಾಪ್ ಇರೋದ್ರಿಂದನೇ ನನಗೆ ಆಗಿಲ್ಲ ಅಷ್ಟೇ. ಇನ್ನು ಸ್ವಲ್ಪ ಜನರ ಸಪೋರ್ಟ್ ಎಲ್ಲ ಸಿಕ್ಕರೆ ನೋಡೋಣ, ಮುಂದೆ ಇದೇ ಚಾನಲ್ನ ಕಂಟಿನ್ಯೂ ಮಾಡೋಣ. ಅದಕ್ಕೆ ನಿಮ್ಮ ಒಂದು ಸಹಕಾರ ಇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ಅಷ್ಟೇ, ಮತ್ತೇನಿಲ್ಲ.
ಸೊ ಓಕೆ, ಟೈಮ್ ನೋಡ್ತಾ ಇದ್ದೆ ನಾನು. ಟೈಮ್ ಆಲ್ರೆಡಿ ಏಳು ಗಂಟೆ ಆಯಿತು. ಏಳು ಗಂಟೆ ಆದ್ರೂ ಇನ್ನೂ ಕತ್ಲಿ ಆಗಿಲ್ಲ. ಇಲ್ಲಿ ನೋಡ್ರಿ, ಏಳು ಗಂಟೆ ಆಯಿತು, ಕಾಣಿಸೋವಲ್ದು. ಏಳು ಗಂಟೆ ಆಯಿತು, ಇನ್ನೂ ಸ್ವಲ್ಪ ಕತ್ಲಿ ಆಗಿಲ್ಲ, ಆಗುತ್ತೆ. ಯಾಕೆಂದರೆ ಜೂನ್ ಇಪ್ಪತ್ತೆರಡುವರೆಗೂ ದೊಡ್ಡ ಹಗಲು, ಹಗಲು ದೊಡ್ಡ, ರಾತ್ರಿ ಸಣ್ಣ. ಡಿಸೆಂಬರ್ ಇಪ್ಪತ್ತೊಂದು ಏನು ಹಾಂ ಡಿಸೆಂಬರ್ ಇಪ್ಪತ್ತೊಂದು ರಾತ್ರಿ ದೊಡ್ಡದು, ಹಗಲು ಸಣ್ಣ. ಇದು ಪ್ರಕೃತಿಯ ಒಂದು ನಿಯಮ. ಸೊ ಈಗ ಬರ್ತಾ ಬರ್ತಾ ಇನ್ನೊಂದು ಸ್ವಲ್ಪ ಒಂದು ಎರಡು ನಿಮಿಷ ಇನ್ನೂ ಜಾಸ್ತಿನೇ ಆಗುತ್ತಾ, ಆಮೇಲೆ ಕಮ್ಮಿ ಆಗುತ್ತೆ ಅದು. ಯಾವಾಗಂದರೆ ಹೇಳಿದ್ನಲ್ಲ, ಜೂನ್ ಇಪ್ಪತ್ತೆರಡರ ನಂತರ ಸ್ವಲ್ಪ ಡೇ ಟೈಮು ಕಮ್ಮಿ ಆಗ್ತಾ ಆಗ್ತಾ ಬರುತ್ತೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋನಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ ಚಾನಲ್ನ ಸಪೋರ್ಟ್ ಮಾಡಿರಿ. ಇವರ ಒಂದು ಇನ್ಸ್ಪಿರೇಷನ್, ಈ ಇಬ್ಬರ ಒಂದು ಇನ್ಸ್ಪಿರೇಷನಿಂದ ನಾನು ಈ ಒಂದು ಫೀಲ್ಡಿಗೆ ಬಂದೆ, ಹಾಕಬೇಕು ಅನ್ನೋದೊಂದು ಕಾರಣ ಆಯಿತು. ಯಾಕೆಂದರೆ ಎಲ್ಲರಿಗೂ ಸಮಸ್ಯೆಗಳಿರ್ತಾವೆ ಜೀವನದಾಗ. ಆದರೂ ಕೆಲವೊಂದು ಕೆಲವೊಬ್ರಿಗೆ ದೊಡ್ಡದಿರ್ತಾ, ಕೆಲವೊಬ್ರಿಗೆ ಸಣ್ಣದಿರ್ತಾ, ಕೆಲವೊಬ್ರಿಗೆ ಜಲ್ದಿ ಸಾಲ ಹೋಗುತ್ತಾ, ಕೆಲವೊಬ್ರಿಗೆ ಸಾಲ ಹೋಗಲ್ಲ. ಇವೆಲ್ಲ ಒಂದೊಂದೊಂದು ಕಾರಣಗಳಷ್ಟೆ. ಸೊ ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಸಿಗ್ತೀನಿ.